ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಕಡೆ ಕಾರ್ತಿಕ ಬಂತಲ್ವಾ, ಹಂಗಾಗಿ ನಾವು ಮನೆ ದೇವ್ರಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅದಕ್ಕೋಸ್ಕರ ಹಿಂದಿನ ದಿವಸನೇ ನಾವು ಶಾಪಿಂಗ್ ಹೋಗಿದ್ವಿ, ಏನು ದೇವ್ ದೇವರಿಗೆ ಬೇಕಾಗಿರೋಂಥ ಪೂಜೆ ಸಾಮಾನೆಲ್ಲ ತೊಗೊಂಡು ಬರೋಕ್ಕೆ ಅಂತ.
ನಡೀರಿ ಸೈಡಲ್ಲಿ ಸೈಡ್ ನಡಿ.
ಬಾದುಷಾನೆ ತಾಳೆ. ಎಕ್ಸ್ಟ್ರಾ ಇಟ್ಕೋತೀಯಾ?
ಬೇರೆ ಯಾವುದು ಬೇಡವಾ? ಯಾವ್ದಾರ ಮುಂದೆ ಕಲಿ ಅಂತ ಅಂದ್ರೆ ಬೇರೆ ಎರಡು ಕರ್ಪೂರ ಎರಡು ಹತ್ತು ರೂಪಾಯಿ ಕೊಡಿ. ಬೆಳಿಗ್ಗೆ ಕೇಳ ಫೋನು. ಇನ್ನೇನವ ಬಾಳೆಹಣ್ಣು. ಸರಿ, ಎಷ್ಟಾಯ್ತು?
ಇದು ನೆಕ್ಸ್ಟ್ ಡೇ ವಿಡಿಯೋ. ಎಲ್ಲ ಸ್ನಾನ ಎಲ್ಲ ಮುಗಿಸಿ ಮನೇಲಿ ಪೂಜೆ ಮಾಡಿಕೊಂಡು ಮನೆ ದೇವರಿಗೆ ಅಂತ ಹೊರಟ್ವಿ. ಮನೆ ದೇವ್ರು ಬಂದು ಭೈರವೇಶ್ವರ, ಬಳ್ದಾರೆ ಭೈರವೇಶ್ವರ ಅಂತ ಉದಯಪುರ ಮತ್ತು ಶಾಂತಿಗ್ರಾಮ ಆ ಕಡೆ ಹೋಗುವಾಗ ಸಿಗುತ್ತೆ. ಅಲ್ಲಿಗೆ ಹೊರಟ್ವಿ. ನಾವು ಪ್ರತಿ ವರ್ಷ ಸ್ವೀಟ್ ತೊಗೊಂಡು ಹೋಗ್ತೀವಿ. ಅಲ್ಲಿ ಇನ್ನೂ ಕೆಲವರು ನಮ್ಮ ಸಂಬಂಧಿಕರೇ ಬಂದಿದ್ದಂಥವ್ರು ಏನು ಪಲಾವ್ ಮಾಡೋದು ಮತ್ತು ಏನಾದ್ರೂ ಇನ್ನೂ ಏನೇನು ಪ್ರಸಾದ ಕೊಡ್ಬೋದು ಅದೆಲ್ಲ ಮಾಡ್ತಾರೆ. ನಾವು ಯಾವಾಗ್ಲೂ ಸ್ವೀಟ್ ತಗೊಂಡೋಗೋದ್ರಿಂದ ನೈಟೇನೆ ಹರ್ಷ ಸ್ವೀಟ್ಸಿಗೆ ಹೋಗಿ ಏನು ಸ್ವೀಟ್ ಬೇಕು ತೊಗೊಂಡು ಬಂದು ಇಟ್ಕೊಂಡಿದ್ವಿ. ಇದಿರಲಿ, ನೀರಿನ ಬಾಟ್ಲಿ ತಂದನವ?
ಅಂತ
ಹ್ಞೂ.
ಮುಂದಕ್ಕೆ ಇನ್ನೂ ಸ್ಕ್ರಾಚ್ ಆಗ್ಬಿಡೋದು.
ಹ್ಞೂ ಆ ಕಡ್ಡಿನೇ ತಡಿ ತಡಿ ಮುರಿತೀನಿ ಅಂದೆ ನಾನು, ನೀನು ಕೇಳಲಿಲ್ಲ.
ಅಲ್ಲೆಲ್ಲ ಉದ್ದು ಉಜ್ಜೋದು ಬಾ. ಇದು ಉಜ್ಜೋದು, ಇದು ಉಜ್ಜೋದು.
ಈಗ ಇಟ್ಕೊಳ್ಳಿ, ವಿಡಿಯೋಗೆ ವಿಡಿಯೋಗೆ ಇಟ್ಕೊಳ್ಳಿ, ಆಮೇಲೆ ಹಂಗೆ ಕೈ ಕೊಟ್ಬಿಡಿ.
ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ನಡೆಸ್ತಾ ಇದ್ದಾರೆ. ಹಂಗಾಗಿ ಅಲ್ಲಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಹಾಗೆಯೇ ಹೆಣ್ಣು ದೇವರು ಇದು ಚನ್ಕಮ್ಮ ಅಂತ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೇಕು.
ಸುರಭಿನೋ ಮುಖಾಕೃತ್ಪಣಃ ಆಯುಗಂ ಚಿತಾರ್ಷತು. ಓಂ ದಧಿಘ್ರಾವಣ್ಣೋ ಅಕಾರ್ಷಂ ಜ್ಯೇಷ್ಣೋರಸ್ವಸ್ಯ ವಾಜಿನಃ ಸುರಭಿನೋ ಮುಖಾಕೃತ್ಪಣಾಯುಗಂ ಚಿತಾರ್ಷತು. ಶ್ರೀ ಮಹಾಚಂಡಿಕಾ ಪರಮೇಶ್ವರಿ ನಮಃ. ದಧಿಸ್ನಾನಂ ಸಮರ್ಪಯಾಮಿ. ತದಾರ್ತೆ ಮೂಲಬ್ರಹ್ಮಣಮಂತ್ರೇಣ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ತದಾರ್ಥೇಭ್ಯೋ ನಮಃ. ಓಂ ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವತ್ಸವಿತೋ ಪುನಃ ತ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ. ಓಂ ಆಜ್ಯಸ್ನಾನಂ ಸಮರ್ಪಯಾಮಿ. ಆಜ್ಯಸ್ನಾನಾನಂತರೇಭ್ಯೋ ನಮಃ. ಮೂಲಬ್ರಹ್ಮಣಮಂತ್ರೇಣ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಇದು ಭೈರವನ ದೇವಸ್ಥಾನಕ್ಕ ಭವ್ಯ?
ಅಲ್ಲ, ಇದು ಇಲ್ಲಿಗೆಯಾ?
ಹ್ಞೂ, ಇಲ್ಲಿಗೆ.
ಹ್ಮ್.
ಸಹಸ್ರಭುಜಾಯ ನಮಃ, ಸಹಸ್ರಾಕ್ಷಾಯ ನಮಃ, ಚಂಡಮುಂಡಹರ್ಯೇ ನಮಃ, ಚಾಮುಂಡಾಯೇ ನಮಃ, ಮಹಿಷಾಸುರಮರ್ದಿನ್ಯೇ ನಮಃ, ತ್ರಿಪುರಾಂತಕಾಯ ನಮಃ, ಋಷಂಖಾಯ ನಮಃ, ವೃಷಭಾರೂಢಾಯನ್ಯೇ ನಮಃ, ಕುಂಡಲಿನ್ಯೇ ನಮಃ, ಮಹಾದೇವ್ಯೇ ನಮಃ, ಮಹಾರತ್ನೇಸ್ವರೂಪಿಣೇ ನಮಃ, ಅತ್ಯಸುತಾಯ ನಮಃ, ಮಹಾಕಾಳ್ಯೇ ನಮಃ, ಪಾರಿಕಾಸ್ವರೂಪಿಣೇ ನಮಃ.
ಅದು ಹೋಗ್ತಂದಿ ನಡಿ.
ಭುವನನ
ಇದೆಲ್ಲ ಪೂಜೆ ಮಾಡೋದು ನಿಮ್ಮವೇ ಇರೋವೆಲ್ಲವ.
ಬಾ ಇಲ್ಲಿ ಚಿನ್ನ, ಅಲ್ಲಿಗೆ ಹೋಗ್ಬರಂ ಬರ್ರಲ್ಲ.
ಹ್ಞೂ, ತಕ್ಕಂದ್ರ ಅಂತ ಹೇಳಿದ್ರು. ಇದು ಹ್ಞೂ, ನಾವು ಅಡ್ಬಿದ್ ಬಂದು ಪೂಜೆ ಮಾಡಿ.
ಬಿದು.
ಅಲ್ಲ.
ಕಡೆ ಒಂದು ಪ್ಲೇಟ್ ಇಸ್ಕೊಂಡು ಏನಮ್ಮ ಭವ್ಯ, ಒಳಗಡೆ ಒಂದು ಪ್ಲೇಟ್ ಇಸ್ಕೊಂಡು ಅಮ್ಮರಿಗೆ ಒಂದು ಸ್ವಲ್ಪ ಪ್ರಸಾದ ಕೊಡು.
ಹ್ಞೂ.
ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಿದ್ದಾರೆ ಅಂತ ಅನ್ನಲ್ವ, ಹಾಗಾಗಿ ದೇವ್ರಿನ ಜೀವಾಳನ ಒಂದು ಚೊಂಬಲ್ಲಿ ಹಾಕಿ ಇಲ್ಲಿ ಒಂದು ಕಡೆ ಇಟ್ಟಿದ್ದಾರೆ. ಸೊ ನಾವು ಅಲ್ಲಿಗೆ ಹೋಗಿ ಲಾಸ್ಟ್ ಇಯರು ಅಲ್ಲೇ ಪೂಜೆ ಮಾಡ್ಕೊಂಡು ಬಂದಿದ್ವಿ. ಈ ವರ್ಷವೂ ಅಲ್ಲೇ, ಅಂದರೆ ಏನು ಸಮುದಾಯ ಭವನ ಇದೆಯಲ್ಲ ಊರಲ್ಲಿ, ಅಲ್ಲಿ ಇಟ್ಟಿದ್ದಾರೆ. ಸೊ ಅಲ್ಲಿ ಪೂಜೆ ಮಾಡಿಕೊಂಡು ಅದಾದಮೇಲೆ ಒಂದು ಶಿವಂದು ದೇವಸ್ಥಾನ ಇದೆ, ಲಿಂಗ ಇದೆ ಅಲ್ಲಿ, ಅಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಆಲ್ರೆಡಿ ಬೆಳಗ್ಗೆ ಐನೂರು ಪೂಜೆ ಮಾಡ್ಕೊಂಡು ಹೋಗಿದ್ರು.
ಅಲ್ಲಿಂದ ಅದು ಸ್ವಲ್ಪ ದೂರ ಇದೆ, ಅಲ್ಲಿ ಹೊಲ ಎಲ್ಲ ಇದೆಯಲ್ವ, ಆ ಕಡೆ ದೂರ ಇದೆ. ಹಾಗಾಗಿ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದಿದ್ದರು. ಗಂಡಸ್ರು ಯಾರಾದರೂ ಒಳಗಡೆ ಹೋಗಿ, ಗಂಡು ಮಕ್ಳು ಯಾರಾದ್ರು ಒಳಗಡೆ ಹೋಗಿ ಪೂಜೆ ಮಾಡ್ಬೋದು. ಹಾಗಾಗಿ ಹರಿಭುವನೆಲ್ಲ ಇದ್ರಲ್ವ, ಹಂಗಾಗಿ ಅವರೇನೆ ಪೂಜೆ ಮಾಡಿದ್ರು. ಕಡೆ ಕಾರ್ತಿಕ ಟೈಮಲ್ಲಿ, ಅಂದರೆ ಕಡೆ ಕಾರ್ತಿಕ ಲಾಸ್ಟ್ನೇ ದಿನ ಏನು ಬರುತ್ತೆ ಆ ಟೈಮಲ್ಲಿ ತುಂಬ ಜನ ಸೇರ್ತಾರೆ. ಇಲ್ಲಿ ಏನು ನಮ್ಮ ಸಂಬಂಧಿಕರು ಎಲ್ಲ ಏನಿದ್ದಾರೆ ಅವರೆಲ್ಲ ಸೇರ್ತಾರೆ. ಸೊ ಈಗ ಒಂದು ಎರಡು ವರ್ಷದಿಂದ ತುಂಬ ಕಮ್ಮಿ ಆಗಿದ್ದಾರೆ, ಬರ್ತಾ ಇಲ್ಲ. ಯಾಕೆ ಅಂತ ಅಂದರೆ ಅದೇ ಹೇಳಿದ್ನಲ್ಲ, ದೇವಸ್ಥಾನನ ಸರಿ ಮಾಡ್ತಾ ಇದ್ದಾರೆ, ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ, ದೇವಸ್ಥಾನ ಕೆಲಸ ನಡೀತಾ ಇರೋದ್ರಿಂದ ಭೈರವೇಶ್ವರಂದು ಮೇನ್ ದೇವಸ್ಥಾನದ್ದು, ಹಾಗಾಗಿ ತುಂಬ ಜನ ಬರ್ತಾ ಇಲ್ಲ. ಒಂದಷ್ಟು ಜನ ಬಂದಿದ್ದರು ಅಷ್ಟೇ, ಒಂದು ಎರಡು ಮೂರು ಫ್ಯಾಮಿಲಿನೇನೋ ಬಂದಿದ್ದರು. ಅವರೆಲ್ಲ ಸೇರಿ ಪೂಜೆ ಮಾಡಿಕೊಂಡ್ವು. ವಾಪಸ್ಸು ಏನು ನಾವು ಪ್ರಸಾದ ಇವ್ರು ಮಾಡಿದರು ಬೇರೆಯವರು, ಹಾಗಾಗಿ ಅಲ್ಲಿಗೆ ಹೋದ್ವಿ. ಎಲ್ಲರೂ ಪ್ರಸಾದ ಎಲ್ಲನೂ ಹಂಚಿ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಒಂದು ಮೂರು ಗಂಟೆ ಆಯಿತು. ಆ ಟೈಮಲ್ಲಿ ವಾಪಸ್ಸು ಊರ ಕಡೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much ಎಲ್ಲರಿಗೂ ಇಷ್ಟ ತನಕ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್ ಬಾಯ್.